ನಾನು ಲಾಯರ್ ಆಗದೆ ಹೋಗಿದ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಓದದೆ ಹೋಗಿದ್ರೆ, ವಿದ್ಯಾವಂತನಾಗದೆ ಹೋಗಿದ್ರೆ ಮುಖ್ಯಮಂತ್ರಿ ಆಯ್ತಾನೆ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದದೆ ಹೋಗಿದ್ರೆ ದೊಡ್ಡ ವಿದ್ವಾಂಸರಾಗಕ್ಕೆ ಸಾಧ್ಯ ಆಯ್ತಿತ್ತ? ಆಮೇಲೆ ವಿದ್ಯೆ ಇದೆಯಲ್ಲ, ಇದು ಯಾರಪ್ಪನ ಮನೆ ಸೊತ್ತಲ್ಲ. ಯಾರು ಬೇಕಾದರೂ ಕೂಡ ಪ್ರಯತ್ನ ಮಾಡಿದ್ರೆ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ. ಅವಕಾಶಗಳು ಸಿಗ್ಬೇಕು. ವಾಲ್ಮೀಕಿ ಯಾವ ಜಾತಿಯವನು? ಕಾವ್ಯ ರಾಮಾಯಣ ಬರೆದರು. ವ್ಯಾಸ ಯಾವ ಜಾತಿಯವನು? ಯಾವ ಜಾತಿಯವನು ರೀ? ಬೆಸ್ತರ ಜಾಸ್ತಿಯವನು, ಬೆಸ್ತ. ಅವನು ಮಹಾಭಾರತ ಬರೆದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಜಾತಿಯವರು? ದಲಿತರು. ಅವರು ನಮ್ಮ ದೇಶಕ್ಕೆ ಬೇಕಾದಂಥ ಸಂವಿಧಾನ ಬರ್ಕೊಟ್ರು ಅಲ್ವಾ? ಕಾಳಿದಾಸ ಯಾವ ಜಾತಿಯವನು? ಕುರುಬರ ಜಾತಿಯವನು. ಶಾಕುಂತಲ ನಾಟಕ ಬರೆದರು ಸಂಸ್ಕೃತದಲ್ಲಿ. ನಮ್ಮ ಅಜ್ಜಿ ಹೇಳ್ತಾ ಇದ್ಲು, ಕುರಿ ಕಾಯೋರ್ಗೆ ಯಾಕೆ ವಿದ್ಯೆ ಅಂತ. ನಮ್ಮ ಅಜ್ಜಿ, ನಮ್ಮ ಅಪ್ಪ ಏನೋ ಭಾರಿ ಕಷ್ಟಪಟ್ಟು ಓದಿಸ್ದ ನನಗೆ, ಓದೋದ್ರಿಂದ ನಾನು ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋದರೆ ನನ್ನ ತಮ್ಮ ಒಬ್ಬನೇ ಇರೋನು ಈಗ, ಇನ್ನು ಬಾಕಿಯವರೆಲ್ಲ ಸತ್ತೋಗಿದ್ದಾರೆ. ನಮ್ಮ ಅಣ್ಣ ಸತ್ತೋದ, ನಮ್ಮ ಅಕ್ಕದಿರು ಸತ್ತೋದ್ರು, ನನ್ನ ತಮ್ಮ ಒಬ್ಬ ಸತ್ತೋದ, ಇನ್ನೊಬ್ಬ ತಮ್ಮ ಒಬ್ಬನೇ ಇರೋದು. ಅವನು ನನಗಿಂತ 3 ವರ್ಷ ಚಿಕ್ಕವನು. ಅವನು ವ್ಯವಸಾಯ ಮಾಡ್ಕೊಂಡಿದ್ದಾನೆ ಊರಿನಲ್ಲಿ. ನಾನು ಓದದೆ ಹೋಗಿದ್ರೆ ನಾನು ಕುರಿ ಕಾಯೋದೋ ವ್ಯವಸಾಯ ಮಾಡೋದೋ ಏನೋ ಮಾಡ್ಕೊಂಡಿರ್ಬೇಕಾಗಿತ್ತು ಅಲ್ವಾ? ಅದಕ್ಕೆ ಶಿಕ್ಷಣ ಪಡ್ಕೊಂಡ ಮೇಲೆ ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಸರಿ, ಯಾವುದು ಸರಿ ಇಲ್ಲ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಎದೆಗಾರಿಕೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಮಾಡಬೇಕು. ಅದು ಮಾಡ್ಕೊಂಡಾಗ ಮಾತ್ರ ನೀವು ಮನುಷ್ಯರಾಗಲಿಕ್ಕೆ ಸಾಧ್ಯ. ಭಾಳ ಜನ ಬೋಧನೆ ಮಾಡ್ತಾರೆ, ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕು, ಅದು ಬಿಟ್ಬಿಟ್ಟು ದ್ವೇಷದ ಮಾಡಿಕೊಡ್ತಾರೆ. ನಮ್ಮ ಧರ್ಮ ಶ್ರೇಷ್ಠ. ಆಯ್ತಪ್ಪ, ನಿಮ್ಮ ಧರ್ಮ ಶ್ರೇಷ್ಠ ಆದರೆ ಮಾಡ್ಕೊಳ್ಳಿ, ಬೇಡ ಅಂತನಲ್ಲ. ಯಾವ ಧರ್ಮದಲ್ಲಿ, ಹಿಂದೂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರಲಿ, ಯಾವುದಾದ್ರು ಧರ್ಮದಲ್ಲಿ ಪ್ರೀತಿಸಬೇಡ ಅಂತ ಹೇಳಿದಾರ? ಪ್ರೀತಿಸಬೇಡ ಅಂತ ಹೇಳಿದಾರ? ದ್ವೇಷಿ ಅಂತ ಹೇಳ್ಕೊಟ್ಟಿದಾರ? ಅದಕ್ಕೆ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಹಿಷ್ಣುತೆ ಸಹಬಾಳ್ವೆ, ಸಹಿಷ್ಣುತೆ ಸಹಬಾಳ್ವೆ.
ಇದನ್ನು ಕಲ್ತ್ಕೋಬೇಕು. ಇನ್ನೊಂದು ಧರ್ಮ, ನಿಮ್ಮ ಧರ್ಮ ಮಾಡ್ಕೊಳ್ಳಿ, ಆದರೆ ನಿಮ್ಮ ಧರ್ಮ ಬಿಡಬೇಕು ಅಂತ ನಾನು ಹೇಳಲ್ಲ. ಧರ್ಮ ಮಾಡ್ಕೊಳ್ಳಿ, ಆದರೆ ಇನ್ನೊಂದು ಧರ್ಮದ ಬಗ್ಗೆ ಸಹಿಷ್ಣುತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ಬೇರೆಯವ್ರ ಜೊತೆ ಬಾಳ್ತಕ್ಕಂಥದ್ದನ್ನು ಕಲ್ತ್ಕೋಬೇಕು. ಸಹಬಾಳ್ವೆ ಅಂತ ಹೇಳೋದು ಸಂವಿಧಾನ, ಸಹಿಷ್ಣುತೆ, ಸಹಬಾಳ್ವೆ. ಇದನ್ನು ಮಾಡಿದ್ರೆ ನಾವು ಪ್ರೀತಿ, ಎಲ್ಲರನ್ನೂ ಪ್ರೀತಿ ಮಾಡಿದ್ರೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಆಗ್ತದೆ. ಬೇರೆ ಧರ್ಮದವ್ರನ್ನ ದ್ವೇಷಿಸಿದ್ರೆ ಅದನ್ನು ಮಾಡೋರು ಇಲ್ಲಿ ಸಮಾಜದಲ್ಲಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಯಾರು ಧರ್ಮದ ಮೇಲೆ, ಜಾತಿ ಮೇಲೆ ಸಮಾಜವನ್ನು ವಿಂಗಡಣೆ ಮಾಡ್ತಾರೆ ಅಂಥವ್ರನ್ನ ನಂಬಕ್ಕೆ ಹೋಗಬೇಡಿ, ಅವ್ರ ಜೊತೆ ಹೋಗ್ಲೂಬೇಡಿ, ಅವ್ರ ಜೊತೆ ಹೋಗಬೇಡಿ. ಯಾರು ಸರ್ವರನ್ನೂ ಪ್ರೀತಿಸಿ ಅಂತ ಹೇಳ್ತಾರೆ ಅವ್ರನ್ನ ಮಾತ್ರ ನಂಬ್ಕೋಬೇಕು. ಯಾರು ವೈಚಾರಿಕತೆಯನ್ನು ಹೇಳ್ತಾರೆ ಅವ್ರು ಮಾತ್ರ ನಂಬ್ಕೋಬೇಕು. ಯಾರು ಮನುಷ್ಯತ್ವವನ್ನು ಹೇಳ್ತಾರೆ ಅವ್ರನ್ನ ಮಾತ್ರ ನಂಬ್ಕೋಬೇಕು. ಅದನ್ನು ಬಿಟ್ಟು ನೀವು ದ್ವೇಷ ಹೇಳ್ಕೊಡ್ತಕ್ಕಂಥ, ಧರ್ಮದ ಮೇಲೆ, ಜಾತಿ ಮೇಲೆ ಸಮಾಜ ಹೊಡೀತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರ ಜೊತೆ ಅವ್ರ ಮಾತನ್ನು ಕೇಳಬೇಡಿ. ಇದೇ ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ. ನಾವು ಕನಕದಾಸರು, ಬಸವಣ್ಣ, ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರೆಲ್ಲ ಹೇಳಿರ್ತಕ್ಕಂಥದ್ದು ಇದನ್ನೇ, ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮಾಜ ನಿರ್ಮಾಣ ಮಾಡೋಣ.